ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮಿಥುನ ರಾಶಿಗೆ ಜೂನ್ ತಿಂಗಳಲ್ಲಿ ಕುಜ ಶುಕ್ರರ ಒಂದು ಆಶೀರ್ವಾದ ಇರುವಂಥದ್ದು ಕಂಡುಬರುತ್ತೆ. ಭೂಮಿ, ಮನೆ, ಧನ ಲಾಭ ಆಗುವಂಥ ಯೋಗನೂ ಇರುತ್ತೆ. ಹಾಗಾಗಿ ಅಲ್ಲಿ ಆರಂಭದಲ್ಲಿ ನಿಮಗೆ ಕೆಲವೊಂದು ಗ್ರಹಗಳ ಉತ್ತಮ ಬೆಂಬಲ ಕಂಡುಬರುತ್ತೆ. ಜೊತೆಗೆ ಕೆಲವೊಂದು ಮಧ್ಯಭಾಗದಲ್ಲಿ ಕೆಲವೊಂದು ಏರುಪೇರಿನ ಘಟನೆಗಳು ಆಗುವಂಥದ್ದು, ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ನಿಮಗೆ ಅಸಮಾಧಾನಕರದ ವಾತಾವರಣ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಮಿಶ್ರ ಫಲದ ಸೂಚನೆ ಕಂಡುಬರುತ್ತೆ. ಅಲ್ಲಿ ವಿಶೇಷವಾಗಿ ಶುಕ್ರ ಮತ್ತು ಮಂಗಳರೇ ನಿಮಗೆ ವಿಶೇಷವಾದ ಒಂದು ಉತ್ತಮವಾದ ಬೆಂಬಲವನ್ನು ಕೊಡಲಿದ್ದಾರೆ. ಇತರ ಗ್ರಹಗಳಿಂದ ವೈರುಧ್ಯವನ್ನು ನೀವು ಎದುರಿಸಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಶನಿ ರಾಹುಗಳು ವಿರುದ್ಧವಾಗಿರ್ತಾರೆ. ಸೂರ್ಯ ಭಗವಂತರು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾರೆ. ಅಲ್ಲದೆ ಗುರುವಿನ ಬೆಂಬಲದ ಕೊರತೆ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಶುಕ್ರನಷ್ಟೇ ನಿಮಗೆ ಉತ್ತಮವಾದ ಫಲವನ್ನು ತಿಂಗಳು ಪೂರ್ತಿ ಕೊಡಲಿದ್ದಾನೆ. ಮಂಗಳನು 6ನೇ ತಾರೀಕು ಬಳಿಕ ಮಂಗಳನಿಂದ ಉತ್ತಮ ಫಲವನ್ನು ಪಡೆಯಬಹುದು. ಕೇತುವಿನ ಬೆಂಬಲ ನಿಮಗೆ ಸಹಕಾರಿ ಆಗಲಿದೆ ತಿಂಗಳು ಪೂರ್ತಿ. ಹಾಗಾಗಿ ಕೆಲವೊಂದು ಗ್ರಹಗಳಿಂದ ನಿಮಗೆ ಹಣಕಾಸು ಜೊತೆಗೆ ಉದ್ಯಮ, ವ್ಯಾಪಾರ, ಉದ್ಯೋಗದಲ್ಲಿ ಉತ್ತಮವಾದ ಫಲಗಳು ಬಂದರೂ ವೈಯಕ್ತಿಕ ಜೀವನದಲ್ಲಿ ಜೊತೆಗೆ ನಿಮ್ಮ ನಿಮ್ಮ ಮನಸ್ಸಿನ ಭಾವನೆಗಳಲ್ಲಿ ಜೊತೆಗೆ ಕೌಟುಂಬಿಕವಾದ ವಿಚಾರಗಳಲ್ಲಿ ಸ್ವಲ್ಪ ಭಿನ್ನತೆಗಳು, ಏರುಪೇರುಗಳು ಎದುರಾಗ್ಬೋದು. ಸಾರ್ವಜನಿಕವಾದ ಕೆಲಸ ಕಾರ್ಯಗಳು, ಸರ್ಕಾರಿ ಕೆಲಸ ಕಾರ್ಯಗಳು, ಕೋರ್ಟು ಕಚೇರಿ ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆ ಅಥವಾ ಕೆಲವೊಮ್ಮೆ ಸೋಲುಗಳು ಆಗುವಂಥ ಸಾಧ್ಯತೆಗಳು ಬರ್ತವೆ. ಹಾಗಾಗಿ ಒಟ್ಟಿನಲ್ಲಿ ಕೆಲವೊಂದು ವಿಚಾರ ಸ್ವಲ್ಪ ಉತ್ತಮ ಎಂದು ಕಂಡುಬರುತ್ತೆ, ಕೆಲವೊಂದು ವಿಚಾರ ಸ್ವಲ್ಪ ಭಿನ್ನತೆಯ ಒಂದು ವಿರುದ್ಧವಾದ ಪರಿಣಾಮಗಳು ಕಂಡುಬರುತ್ತೆ. ಇನ್ನು ಸೂರ್ಯನ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಅಲ್ಲಿ ಸೂರ್ಯನು ವೃಷಭದಲ್ಲಿ ಇರುವಾಗಲೂ ನಿಮಗೆ ವ್ಯಯಸ್ಥಾನದ ಸೂರ್ಯ, ಅಲ್ಲಿ ಮಿಥುನಕ್ಕೆ ನಿಮ್ಮ ಜನ್ಮರಾಶಿಗೆ 15ನೇ ತಾರೀಕಿಗೆ ಸೂರ್ಯನು ಬರಲಿದ್ದಾನೆ. ಜನ್ಮರಾಶಿಗೆ ರವಿ ಬಂದಾಗ ಅಲ್ಲಿ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಸ್ವಲ್ಪ ಭಿನ್ನತೆಗಳು ಬರುವಂಥದ್ದು. ಹಾಗಾಗಿ ಅಲ್ಲಿ ಅನೇಕ ರೀತಿಯ ಕಷ್ಟ ನಷ್ಟಗಳ ಸಾಧ್ಯತೆ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಹಿರಿಯ ವ್ಯಕ್ತಿಗಳಲ್ಲಿ ವಿರೋಧ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಜೊತೆಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಲೆದಾಟದ ಪ್ರಮೇಯಗಳು ರವಿಯಿಂದಾಗಿ ಬರ್ಬೋದು. ಇನ್ನು ಜನ್ಮರಾಶಿಗೆ ಆತನು 15ನೇ ತಾರೀಕಿಗೆ ರವಿ ಬಂದಾಗ ಅಲ್ಲಿ ನಿಮಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಹೀಟ್ ಮತ್ತು ಕೋಲ್ಡ್ನ ಒಂದು ಇಂಬ್ಯಾಲೆನ್ಸ್, ಅಂದರೆ ದೇಹದಲ್ಲಿ ಶೀತ ಮತ್ತು ಉಷ್ಣಗಳ ಏರುಪೇರಿನಿಂದ ಆಗುವಂಥ ಹಲವಾರು ಸಮಸ್ಯೆಗಳು ಬರ್ಬೋದು. ಇನ್ನು ಕೆಲವರಿಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದ್ರು ಇನ್ಫೆಕ್ಷನ್ಗಳು ಎಲ್ಲ ತೊಂದರೆಗಳು ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ನೀವು ಆರೋಗ್ಯದ ವಿಚಾರವಾಗಿಯೂ ಜೊತೆಗೆ ನಿಮ್ಮ ವೈಯಕ್ತಿಕ ವಿಚಾರವಾಗಿಯೂ ಕೌಟುಂಬಿಕವಾದ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ರವಿ ಬೆಂಬಲ ನಿಮಗೆ ಇರೋದಿಲ್ಲ. ಮಂಗಳನ ಬೆಂಬಲ ನಿಮಗೆ ಅಲ್ಲಿ ತಿಂಗಳ 6ನೇ ತಾರೀಕಿಂದ ಅಪರೂಪಕ್ಕೆ ಸಿಗುವಂಥ ಮಂಗಳನ ಬೆಂಬಲ ಸಿಗ್ತಾ ಇದೆ. ವರ್ಷದಲ್ಲಿ ಕೇವಲ 2 ಅಥವಾ 3 ಬಾರಿ ಸಿಗುವಂಥ ಮಂಗಳನ ಬೆಂಬಲ ನಿಮಗೆ ಈ ಬಾರಿ ಅಲ್ಲಿ ಜೂನ್ 6ರಿಂದ ತಿಂಗಳ ಕೊನೆವರೆಗೂ ಮಂಗಳನು ಪೂರಕವಾಗಿರ್ತಾನೆ. ವಿಶೇಷವಾಗಿ ತೃತೀಯ ಸ್ಥಾನದ ಮಂಗಳರು ನಿಮಗೆ ಜಯವನ್ನು, ಲಾಭವನ್ನು, ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳಿಕ್ಕೆ ಸಹಕಾರಿಯಾಗ್ಬೋದು. ಜೊತೆಗೆ ಮನೆಗೆ ಸಂಬಂಧಪಟ್ಟದ ನಿರ್ಮಾಣದ ಯಾವುದೋ ಕೆಲಸ ಕಾಮಗಾರಿಗಳು ಬಾಕಿ ಇದ್ದದ್ದು ಈಗ ಅದಕ್ಕೆ ಮತ್ತೆ ಮರುಚಾಲನೆ ದೊರೆಯೋದಾಗಲಿ, ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಅಥವಾ ಕಲಹಗಳು ಈಗ ಬಗೆಹರಿದು ಅದು ನಿಮಗೆ ಸಿಗಬೇಕಾದ ನಿಮ್ಮ ಒಂದು ಪಾಲಿನ ಭೂಮಿಗೆ ನಿಮಗೆ ಸಿಗುವುದಾಗಲಿ, ಇದು ಕೌಟುಂಬಿಕವಾಗಿ ಅಥವಾ ಪಿತ್ರಾರ್ಜಿತವಾಗಿ ಸಿಗಬೇಕಾದ ಆಸ್ತಿ ಇತ್ಯಾದಿಗಳೆಲ್ಲ ಒಂದು ವಿವಾದಗಳು ಪರಿಹಾರ ಆಗುವಂಥದ್ದು, ಭೂಮಿ ದಾಖಲೆಗಳು ಕೈ ಸೇರುವಂಥದ್ದು ಮುಂತಾದ ಉಪಯುಕ್ತವಾದ ಘಟನೆಗಳು ಆಗ್ತವೆ. ಇನ್ನು ವಾಹನ ಇತ್ಯಾದಿಗಳನ್ನು ಕೊಳ್ಳುವಂತಹ ಒಂದು ಅಪೇಕ್ಷೆಯುಳ್ಳವರಿಗೆ ವಾಹನ ಕೊಳ್ಳುವಂಥ ಯೋಗ ಸಹ ಬರಲಿದೆ. ಹಾಗಾಗಿ ಮಂಗಳನ ವಿಶೇಷವಾದ ಕೃಪೆ ನಿಮಗೆ ಈ ಜೂನ್ 6ರಿಂದ ಸಹಕಾರಿ ಆಗಲಿದೆ. ಅತ್ಯಪರೂಪವಾದ ಒಂದು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇನ್ನು ಬುಧನ ವಿಚಾರವಾಗಿ ಗಮನಿಸಿದಾಗ ಆರಂಭದ ಆತನು 22ರವರೆಗೂ ನಿಮಗೆ ಬುಧನ ಯಾವುದೇ ರೀತಿಯ ಒಂದು ಉತ್ತಮ ಫಲಗಳು ಸಿಗ್ತಾ ಇಲ್ಲ. ಅಲ್ಲಿ ವೈರುಧ್ಯ ಘಟನೆಗಳು, ನಷ್ಟ ಕಷ್ಟಗಳ ಚಿಂತನೆಗಳು ಬರ್ತವೆ. ಆರಂಭದಲ್ಲಿ ವೃಷಭ ರಾಶಿಯಲ್ಲಿ ನಿಮಗೆ ನಷ್ಟ ಕಷ್ಟವನ್ನು, ಆಮೇಲೆ 22ರವರೆಗೂ ನಿಮ್ಮ ಜನ್ಮರಾಶಿಗೆ ಬಂದಾಗಲೂ ಅಲ್ಲಿ ಸಹ ಕೆಲವೊಂದು ವಿಚಾರದಲ್ಲಿ ಆರೋಗ್ಯದ ಏರುಪೇರನ್ನು ಸೂಚಿಸ್ತಾ ಇದ್ದಾನೆ. ಹಾಗಾಗಿ ನೀವು ಆರೋಗ್ಯದ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಆರೋಗ್ಯ ಮತ್ತು ಹಣಕಾಸಿನಲ್ಲಿ ಏನು ತೊಂದರೆಗಳು ತಂದು ಸಿಲುಕೊಳ್ಳುವಂಥ ಯೋಗ ಬರುತ್ತೆ. ಹಾಗಾಗಿ ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಗುರುವಿನ ನಿಮಗೆ ಬಲದ ಕೊರತೆ ಇರದ್ದೇ ಇರುತ್ತೆ. ಜನ್ಮದಲ್ಲಿ ಬಂದಂತಹ ಗುರು ಆರೋಗ್ಯದ ವಿಚಾರವಾಗಿ ಆಗಲೇ ಹೇಳಿದೆ ನೋಡಿ, ಗಮನಿಸಿಕೊಳ್ಳಿ. ಅಲ್ಲಿ ರವಿಯೂ ಸಹ ನಿಮ್ಮ ಆರೋಗ್ಯದ ವಿಚಾರವಾಗಿ ವಿರುದ್ಧವಾಗಿರ್ತಾನೆ. ನಿಮ್ಮ ರಾಶಾಧಿಪತಿಯಾದ ಬುಧನೂ ಸಹ ನಿಮಗೆ ಆರೋಗ್ಯದ ವಿರುದ್ಧವಾಗಿರ್ತಾನೆ. ಇನ್ನು ಆನೆ ಬಲ ತರುವಂತಹ ಗುರುವು ಸಹ ನಿಮಗೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಏರುಪೇರನ್ನು ತರ್ಬೋದು. ಹಾಗಾಗಿ ಯಾರ್ಯಾರಿಗೆ ಈಗಾಗಲೇ ಆರೋಗ್ಯ ಸಮಸ್ಯೆ ಇದೆ ಅಂಥವರು ಅದನ್ನು ಆರೋಗ್ಯವನ್ನು ಚೆನ್ನಾಗಿ ಗಮನಿಸಬೇಕು. BP, sugar ಅಥವಾ ಹಾರ್ಟ್ ಪ್ರಾಬ್ಲಮ್ ಇದ್ದವರು ಎಲ್ಲವನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಕಾಲ ಕಾಲಕ್ಕೆ ಚೆಕಪ್ಗಳನ್ನು ಮಾಡೋದಾಗಲಿ, ಡಾಕ್ಟರ ಸಲಹೆ ತಪಾಸಣೆಗಳನ್ನು ಮಾಡೋದಾಗಲಿ ಇವೆಲ್ಲ ಮಾಡಬೇಕು. ಸಣ್ಣ ಪುಟ್ಟ ಆರೋಗ್ಯದ ಏರುಪೇರು ನೆಗ್ಲಿಜೆನ್ಸ್ ಮಾಡದೆ ತಕ್ಷಣವಾಗಿ ನೀವು ಎಲ್ಲ ಚಿಕಿತ್ಸೆಗೆ ಅದನ್ನು ಸಿದ್ಧರಾಗಬೇಕಾಗತ್ತೆ. ಹಾಗಾಗಿ ಆರೋಗ್ಯವೇ ಭಾಗ್ಯ ಅನ್ನೋದು ಪ್ರತಿಯೊಬ್ಬರು ಅನುಸರಿಸಲೇಬೇಕು. ಅದು ಗುರುಬಲ ಇರಲಿ ಇಲ್ಲದೇ ಇರಲಿ. ಆದರೆ ನಿಮಗೆ ಈಗ ಒಂದೇ ಕಾಲದಲ್ಲಿ ರವಿ, ಗುರು, ಬುಧ ನಿಮ್ಮ ರಾಶಿಯಾಧಿಪತಿಯು ಆರೋಗ್ಯದ ವಿಚಾರ ವೈರುಧ್ಯವನ್ನು ತಂದಿರೋ ಕಾರಣ ನೀವು ಆರೋಗ್ಯದ ಕಾಳಜಿ ಖಂಡಿತ ಜೂನ್ ತಿಂಗಳಲ್ಲಿ ಮಿಥುನ ರಾಶಿಗೆ ಬೇಕೇ ಬೇಕಾಗುತ್ತೆ. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಉತ್ತಮವಾಗಿರುತ್ತೆ. ತಿಂಗಳು ಪೂರ್ತಿ ನಿಮಗೆ ಲಾಭ ಸ್ಥಾನದಲ್ಲಿರುವಂಥ ಶುಕ್ರನಿಂದಾಗಿ ಆಕಸ್ಮಿಕ ಧನಲಾಭ, ಅನೇಕ ರೀತಿಯ ಆದಾಯಗಳು ಆಗುವಂಥದ್ದು. ಆಗಲೇ ಹೇಳಿದರೆ ನಿಮಗೆ ಭೂಮಿ, ಮನೆ, ಧನ ಲಾಭ ಅಂತೇಳಿ ಕುಜ ಶುಕ್ರರು ಅಂದರೆ ಮಂಗಳ ಮತ್ತು ಶುಕ್ರರ ವಿಶೇಷವಾದ ನಿಮಗೆ ಅನುಗ್ರಹ ಇರುವ ಕಾರಣ ಅನೇಕ ರೀತಿಯ ದೀರ್ಘಕಾಲದ ಹೂಡಿಕೆ ಮಾಡಲಿಕ್ಕೆ, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ಅಥವಾ ನಿಮ್ಮ ಹಳೆಯ ಯಾವುದಾದ್ರು ಬಾಕಿ ಇದ್ದ ಹಣಗಳಿಗೆ ಮತ್ತೆ ನಿಮಗೆ ಮರಳಿ ಕೈ ಸೇರುವಂಥದ್ದು, ನೀವು ಕೊಟ್ಟಂಥ ಸಾಲಗಳು ನಿಮಗೆ ಮರಳಿ ಸಿಗುವಂಥದ್ದು, ನಿಮ್ಮದೇ ಸಾಲಗಳಿದ್ದರೆ ಸಾಲಗಳಿಂದ ಮುಕ್ತಿಯಾಗಲಿಕ್ಕೆ. ಯಾಕಂದರೆ ಅಲ್ಲಿ ಮಂಗಳನು ಸಾಲವನ್ನು ಮಾಡಲಿಕ್ಕೂ ಮಂಗಳನು ಅಥವಾ ಮಂಗಳನು ಪೂರಕವಾಗಿದ್ದಾಗ ಸಾಲವನ್ನು ತೀರಿಸಲಿಕ್ಕೂ ಮಂಗಳನು ಸಹಾಯ ಆಗ್ತಾನೆ. ಹಾಗಾಗಿ ಆ ಮಂಗಳಕರವಾದ ಮಂಗಳನ ಮತ್ತು ಶುಕ್ರರ ಅನುಗ್ರಹದಿಂದ ಹಣಕಾಸಿಗೆ ತುಂಬ ಒಂದು ಉತ್ತಮ ಫಲ ಇದೆ. ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಉತ್ತಮವಾದ ಸ್ಥಿತಿಯಲ್ಲಿದ್ದಾನೆ. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಕರ್ಮಸ್ಥಾನದಲ್ಲಿರುವಂತಹ ಶನಿ ಮಹಾರಾಜರಿಂದಾಗಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಹಣಕಾಸಿನ ನಷ್ಟಗಳಾಗುವಂಥದ್ದು, ಬರುವಂಥ ಹಣಗಳು ಸ್ವಲ್ಪ ನಿಧಾನ ಆಗುವಂಥದ್ದು, ಅವಮಾನಕರ ಘಟನೆಗಳಾಗುವಂಥದ್ದು, ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ವಿಶೇಷವಾಗಿ ಹಿರಿಯ ವ್ಯಕ್ತಿಗಳಲ್ಲಿ ಸರ್ಕಾರಿ ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಸ್ವಲ್ಪ ಹಿನ್ನಡೆ ಅಥವಾ ಭಿನ್ನತೆಗಳು ಬರುವಂಥದ್ದು, ಅವಮಾನಕರವಾದ ಘಟನೆಗಳು ಸಾರ್ವಜನಿಕ ಪ್ರದೇಶದಲ್ಲಿ ಆಗುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಗೌರವಕ್ಕೆ ಧಕ್ಕೆ ಬರುವಂಥ ಘಟನೆಗಳು, ಹಾಗಾಗಿ ಅದರ ಬಗ್ಗೆ ಎಚ್ಚರಿಕೆಯನ್ನು ಗಮನಿಸಬೇಕು. ರಾಹು ನಿಮಗೆ ವಿರುದ್ಧವಾಗಿ ಇರ್ತಾನೆ.
ರಾಹುವಿನಿಂದಾಗಿ ಕೆಲವೊಮ್ಮೆ ದುಶ್ಚಟಗಳು, ದುಷ್ಟ ಮಿತ್ರರ ಸಂಘ, ದುಷ್ಟರ ಒಂದು ದುರ್ಬೋಧನೆಗೆ ಒಳಗಾಗಿ ಯಾವುದಾದ್ರೊಂದು ವಿವಾದದಲ್ಲಿ ಸಿಲುಕೊಳ್ಳುವಂಥದ್ದು, ಯಾವುದೇ ಕಾಂಟ್ರವರ್ಸಿಯಲ್ಲಿ ನಿಮ್ಮ ಒಂದು ಹೆಸರು ಬರುವಂಥದ್ದು, ಇವೆಲ್ಲ ಸಾಧ್ಯತೆ ಬರುತ್ತೆ. ಹಾಗಾಗಿ ರಾಹು ಸಹ ವಿರುದ್ಧವಾಗಿರ್ತಾನೆ, ಶನಿ ಮಹಾರಾಜರು ವಿರುದ್ಧವಾಗಿರ್ತಾರೆ, ಸೂರ್ಯನು ಸಹ ನಿಮಗೆ ಈಗ ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾರೆ. ಹಾಗಾಗಿ ನೀವು ವೈಯಕ್ತಿಕ ವಿಚಾರ, ನಡವಳಿಕೆ, ನಿಮ್ಮ ಸ್ಥಾನಮಾನ, ಗೌರವಕ್ಕೆ ಧಕ್ಕೆ ಬರದಂತೆ ಎಚ್ಚರವಾಗಿ ಇರಬೇಕಾಗುತ್ತೆ. ಇನ್ನು ವಿರುದ್ಧ ಲಿಂಗದವರಿಂದ ಸಹ ತೊಂದರೆಗಳು ಕೆಲವೊಮ್ಮೆ ಬರ್ಬೋದು. ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ವಿವಾದಾತ್ಮಕವಾದ ಘಟನೆಗಳು ಆಗ್ಬೋದು. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಇನ್ನು ಕೇತುವಿನ ವಿಚಾರ ನಿಮಗೆ ಆಗಲೇ ಹೇಳಿದಂತೆ ಕೇತು ನಿಮಗೆ ಪೂರಕವಾಗಿರೋ ಕಾರಣ ಕೆಲವೊಬ್ಬರಿಗೆ ಆಕಸ್ಮಿಕ ಧನಲಾಭ, ಸ್ಥಾನಮಾನಗಳು ಸಿಗುವಂಥದ್ದು, ಅಥವಾ ರಾಜಕೀಯ ಮೂಲ, ಸರ್ಕಾರಿ ಮೂಲದ ಕೆಲವು ಕೆಲಸ ಕಾರ್ಯಗಳು ನಿಮಗೆ ವಿಶೇಷವಾಗಿ ಅವರ ಒಂದು ಪ್ರಭಾವ ಅಥವಾ ಇನ್ಫ್ಲುಯೆನ್ಸಿಂದ ಮಾಡಬೇಕಾದ ಕೆಲಸ ಕಾರ್ಯಗಳು ಬೇಕಾಗುವಂಥದ್ದು. ಇನ್ನು ಕೆಲವರಿಗೆ ವಿದೇಶಕ್ಕೆ ಹೋಗುವ ಅವಕಾಶ, ಉದ್ಯೋಗದ ಪಾಸಿಬಿಲಿಟಿ, ಇನ್ನು ಬೇರೆ ಬೇರೆ ಸಾಫ್ಟ್ವೇರು, ಹಾರ್ಡ್ವೇರು, ಕಂಪ್ಯೂಟರು, ಡಿಜಿಟಲ್ ಕ್ಷೇತ್ರದಲ್ಲಿರುವವರಿಗೆ ವಿದೇಶದ ಮೂಲದ ಕಂಪನಿಯಲ್ಲಿ ಕೆಲಸ ಸಿಗುವಂಥದ್ದು, ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ಸಿಗುವಂಥದ್ದು. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಆಕಸ್ಮಿಕ ಲಾಭದ ಯೋಜನೆ. ಇನ್ನು ಈ ಉನ್ನತ ವ್ಯಾಸಂಗಕ್ಕೆ ಯಾರು ಅಪೇಕ್ಷೆ ಪಡುವಂಥ ವಿದ್ಯಾರ್ಥಿಗಳಿಗೆ ವಿದೇಶದ ವ್ಯಾಸಂಗದ ಅವಕಾಶ ಎಲ್ಲ ಸಿಗುವಂಥದ್ದು. ಈ ರೀತಿ ಕೇತು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿದ್ದಾನೆ. ಇವೆಲ್ಲವೂ ಈ ನವಗ್ರಹಗಳಲ್ಲಿ 8 ಗ್ರಹಗಳು ನಿಮಗೆ ಯಾವ ರೀತಿ ಈ ಜೂನಲ್ಲಿ ಸಹಾಯಕ್ಕೆ ಬರ್ತವೆ, ಯಾವ ಗ್ರಹಗಳು ಸ್ವಲ್ಪ ವಿರುದ್ಧವಾಗಿವೆ, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಗಮನದ ಆಯಿತು. ಇನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನು ಎರಡೆರಡು ದಿನಕ್ಕೆ ರಾಶಿ ಪರಿವರ್ತನೆ ಮಾಡುವ ಕಾರಣ ಆ ಚಂದ್ರನ ಫಲಿತಾಂಶ ನಿಮಗೆ ಯಾವ ದಿನಗಳಲ್ಲಿ ಉತ್ತಮ ಇದೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದೆ ಅನ್ನು ಗಮನಿಸಿಕೊಳ್ಳೋಣ. ಅಲ್ಲಿ ಜೂನ್ 1ರಂದು ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಅಲ್ಲಿ ಸ್ವಲ್ಪ ಹಣಕಾಸಿನ ಕಷ್ಟ ನಷ್ಟಗಳ ಕೊರತೆ ಸಾಧ್ಯತೆ, ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ. ಹಾಗಾಗಿ ಹಣಕಾಸು ಮತ್ತು ಆರೋಗ್ಯದ ಬಂದು ಎಚ್ಚರಿಕೆ ಬೇಕು. ಇನ್ನು 2, 3ರಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಇರುತ್ತೆ. ಆರೋಗ್ಯ, ಯಶಕೀರ್ತಿ, ಜಯ ಲಾಭ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಬಾಂಧವರ ಜೊತೆಗೆ ಬೆರೆಯುವಂಥ ಅವಕಾಶ ಎಲ್ಲ ಬಹಳ ಉತ್ತಮವಾಗಿರುತ್ತೆ. ವೃತ್ತಿ ವ್ಯಾಪಾರದಲ್ಲಿ ನೆಮ್ಮದಿ ಇರುವಂಥ ದಿನ. 4, 5, 6 ಅಷ್ಟೇನು ಉತ್ತಮ ಇಲ್ಲ. ಚಂದ್ರನ ಬೆಂಬಲ ವೈರುಧ್ಯವಾಗಿರುವ ಕಾರಣ ಅನೇಕ ರೀತಿಯ ವೈರುಧ್ಯದ ಘಟನೆಗಳು, ದುಶ್ಚಟಗಳು, ದುಷ್ಪ್ರೇರಣೆಗಳು ಒಳಗಾಗುವಂಥ ಘಟನೆಗಳು ಅಥವಾ ದುಷ್ಟ ಮಿತ್ರರ ದುರ್ಬೋಧನೆಗೆ ನೀವು ಅಲ್ಲಿ ಬಲಿ ಬೀಳುವಂತಹ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ನೀವು ವೈಯಕ್ತಿಕವಾಗಿ ವಿಚಾರವಾಗಿ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಅವರು ನಿಮಗೆ ರಾಂಗ್ ಐಡಿಯಾವನ್ನು ಕೊಡ್ಬೋದು, ಅಥವಾ ನಿಮ್ಮ ಅಡ್ಡ ದಾರಿಯಲ್ಲಿ ನಿಮ್ಮನ್ನು ಗೈಡ್ ಮಾಡ್ಬೋದು, ಅಥವಾ ತಪ್ಪಾದ ಮಾಹಿತಿಯನ್ನು ಕೊಟ್ಟು ನಿಮ್ಮನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸುವಂಥ ಘಟನೆಗಳು 4, 5, 6ರಲ್ಲಿ ಆಗ್ಬೋದು. ಅದನ್ನು ಗಮನಿಸಿಕೊಳ್ಳಿ. ಆ ಬಳಿಕ 7, 8 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಯಾವುದೇ ರೀತಿ ಹೆಚ್ಚಿನ ಬದಲಾವಣೆಗಳಿಲ್ಲ. ಆರ್ಥಿಕ ಆರೋಗ್ಯ ಎಲ್ಲ ಚೆನ್ನಾಗಿರುವಂಥ ದಿನ. ಇನ್ನು 9, 10, 11 ಅತ್ಯಂತ ಶುಭದಾಯಕವಾದ ದಿನ ಆಗಿರುತ್ತೆ. 3 ದಿನಗಳಲ್ಲಿ ಚಂದ್ರನ ವಿಶೇಷವಾದ ಷಷ್ಠದ ಬೆಂಬಲವು ನಿಮಗೆ ಲಾಭವನ್ನು, ಜಯವನ್ನು, ಆರೋಗ್ಯವನ್ನು ಕೊಡಲಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣ ಅಥವಾ ಯಾವುದೇ ರೀತಿಯ ಯಾತ್ರೆ ಅಥವಾ ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಯೋಗಗಳು ಕಂಡುಬರ್ತವೆ. ಜೊತೆಗೆ ಈ ಉದ್ಯೋಗದಲ್ಲಿ ಅವರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಅಥವಾ ಇನ್ಕ್ರಿಮೆಂಟ್ ಅಂತ ಒಂದು ಶುಭ ಸುದ್ದಿಗಳು ಈ ದಿನ ಬರ್ಬೋದು 9, 10, 11ರಲ್ಲಿ. 12, 13 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಜೂನ್ 12, 13ರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಮನೆಯಲ್ಲಿ ನೆಮ್ಮದಿ ವಾತಾವರಣ ಅಥವಾ ದೀರ್ಘಕಾಲದ ನಿಮ್ಮ ಕನಸುಗಳು ಅಥವಾ ಗುರಿಗಳು ಎಲ್ಲ ಈಗ ತಲುಪುವಂಥ ಅವಕಾಶಗಳು ಬರುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿದಾಯಕ ಲಕ್ಷಣ 12, 13ರಲ್ಲಿದೆ.
14, 15 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಮಾತಿನ ಚಕಮಕಿ, ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಲ್ಲಿ ಕಲಹ, ಕಿರಿಯರಿಂದ ಅವಮಾನ, ಕಿರಿಯರಿಂದ ವಾಗ್ವಾದ ಎಲ್ಲ ಆಗುತ್ತೆ. ಅದು ಮನೆಯಲ್ಲೂ ಇರ್ಬೋದು ಅಥವಾ ವೃತ್ತಿ ಜಾಗದಲ್ಲಿರ್ಬೋದು. ಜೂನಿಯರ್ಗಳಿಂದ ನಿಮ್ಮ ಮೇಲೆ ಏನಾದರೂ ಸಂಚುಗಳು ಬರುವಂಥದ್ದೆಲ್ಲ 14, 15ರಲ್ಲಿ. 16, 17, 18 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಹೆಜ್ಜೆ. ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು, ದುಂದು ವೆಚ್ಚದ ಖರ್ಚುಗಳು ಬರ್ಬೋದು. ಜೊತೆಗೆ ಯಾವುದೇ ರೀತಿಯ ಒಂದು ದುಃಖದ ಅಥವಾ ಶೋಕದ ವಾರ್ತೆಗಳು ಸಹ ನಿಮಗೆ ಈ ದಿನ ಕಿವಿಗೆ ಬೀಳಬಹುದಾಗಿದೆ. 16, 17, 18 ಸಾಮಾನ್ಯವಾದ ದಿನ ಎಂದು ಕಂಡುಬಂದಿದೆ. 18, 19, 20 ನಿಮ್ಮ ಪಾಲಿಗೆ ಉತ್ತಮ ದಿನ. 19, 20, 21, 22 ನಿರಂತರವಾಗಿ 4 ದಿನಗಳು 19, 20, 21, 22ರಲ್ಲಿ ಚಂದ್ರನ ವಿಶೇಷವಾದ ಕರ್ಮಸ್ಥಾನ ಮತ್ತು ಲಾಭಸ್ಥಾನದ ಆಶೀರ್ವಾದದಿಂದಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ನಿಮ್ಮದಾಗಿದೆ. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಒಪ್ಪಂದ, ಸಹಿ, ಅಗ್ರಿಮೆಂಟು, ರಿಜಿಸ್ಟ್ರೇಷನ್ ಅಥವಾ ಇನ್ನಿತರ ಯಾವುದೇ ದಾಖಲೆಗಳ ಸಂಗ್ರಹ, ಸಹಿ ಮಾಡುವಂಥದ್ದೆಲ್ಲ ಈ ದಿನ ಮಾಡ್ಬೋದಾಗಿದೆ. ಹಾಗಾಗಿ ಈ 4 ದಿನಗಳಲ್ಲಿ ಅನೇಕ ರೀತಿಯ ಹಣಕಾಸಿನ ವಿಚಾರವಾಗಿಯೂ, ವೈಯಕ್ತಿಕ ವಿಚಾರವಾಗಿಯೂ, ಆರೋಗ್ಯವಾಗಿಯೂ, ಜೊತೆಗೆ ಕೌಟುಂಬಿಕವಾಗಿ ಬಹಳ ಉತ್ತಮ ಫಲಿತಾಂಶ ಬರಲಿದೆ. 23, 24 ಅಷ್ಟೇನು ಉತ್ತಮ ಇಲ್ಲ. 23, 24ರಲ್ಲಿ ಕಷ್ಟ ನಷ್ಟಗಳ ಸಾಧ್ಯತೆ, ಏರುಪೇರಿನ ಘಟನೆಗಳು, ಮಾತಿನ ಚಕಮಕಿ, ವಾಗ್ವಾದ, ಕೌಟುಂಬಿಕ ಕಲಹ ಇತ್ಯಾದಿಗಳ ಸಾಧ್ಯತೆ 23, 24ರಲ್ಲಿ. 25, 26 ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ಅವಕಾಶ ಇರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಯಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಜೊತೆಗೆ ಇನ್ನು ನಿಮ್ಮ ಯಾವ್ದಾದ್ರು ಮಿತ್ರರಲ್ಲಿ, ಬಂಧುಗಳಲ್ಲಿ ಏನಾದರೂ ಶುಭ ಕಾರ್ಯಗಳಲ್ಲಿ ನೀವು ಭಾಗಿಯಾಗುವಂಥ ಅವಕಾಶ ಇಂದು ಒದಗಿ ಬರಲಿದೆ. ಹಣಕಾಸಿಗೆ ಸಂಬಂಧಪಟ್ಟು ಒಂದು ಮಹತ್ವದ ದೀರ್ಘವಾದ ಒಂದು ಕಾಲದ ಒಂದು ನಿಮ್ಮ ಬೇಡಿಕೆ ಅಥವಾ ಕೋರಿಕೆಗಳು ಇದನ್ನು ಈಡೇರುವಂಥ ಸಾಧ್ಯತೆ ಇರುತ್ತೆ. 27, 28 ಸಾಮಾನ್ಯ ದಿನ ಕಂಡುಬರುತ್ತೆ. ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿಗೆ ಸಂಬಂಧಪಟ್ಟ ನಷ್ಟಗಳು ಆಗುವಂಥದ್ದು, ವೃತ್ತಿ, ವ್ಯಾಪಾರ, ಉದ್ಯೋಗದ ಸ್ವಲ್ಪ ಹಿನ್ನಡೆ ಆಗ್ಬೋದು. ಜೊತೆಗೆ ಆಕಸ್ಮಿಕ ಧನ ನಷ್ಟ ಆಗ್ಬೋದು. ಇನ್ನು ಕೆಲವರಿಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ತೋರ್ಬೋದು. ಹಾಗಾಗಿ ಹಣ ಮತ್ತು ಆರೋಗ್ಯದ ಬಗ್ಗೆ ಎಚ್ಚರಿಕೆ ಹೆಜ್ಜೆ 27, 28ರಲ್ಲಿ. ಕೊನೆಯ 2 ದಿನಗಳು 29, 30 ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ಬೆಂಬಲ ಇರುತ್ತೆ. ಆರೋಗ್ಯ, ಯಶ, ಕೀರ್ತಿ, ಜಯ, ಲಾಭ ಇದೆ. ಎಲ್ಲ ಕೆಲಸ ಕಾರ್ಯಗಳು ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಆಗಲಿವೆ. ಇನ್ನು ದೀರ್ಘಕಾಲದ ಕೆಲವೊಂದು ಯೋಜನೆಗಳಿಗೆ ಈಗ ಚಾಲನೆ ಸಿಗುವುದಾಗಲಿ, ಕೃಷಿ, ವ್ಯಾಪಾರ, ಉದ್ಯಮದಲ್ಲಿ ತುಂಬ ಯಶಸ್ಸು ಸಿಗುವಂಥ ಘಟನೆಗಳು 29, 30ರಲ್ಲಿ ಆಗಲಿದೆ. ಇವೆಲ್ಲವೂ ಜೂನ್ ತಿಂಗಳಲ್ಲಿ ಮಿಥುನ ರಾಶಿಗೆ ಅನುಭವಿಸುವಂಥ ಒಂದು ಸಂಕ್ಷಿಪ್ತವಾದ ಜೂನ್ 1ರಿಂದ 30ರವರೆಗೆ ಆಗುವಂಥ ವಿಚಾರಗಳು ಅಂತ ಹೇಳಿದ್ದಾಯಿತು. ಇನ್ನು ಇವೆಲ್ಲವ ನಿಮಗೆ ಗಮನಿಸಿದಂತೆ ಈ ತಿಂಗಳ ಪೂರ್ತಿ ಯಾವ ಬಣ್ಣಗಳನ್ನು ಬಳಸುವ ಅಂದರೆ ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆಯನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಕೇತುವಿನ ಬೆಂಬಲ ತಿಂಗಳ ಪೂರ್ತಿ ಇರಲಿದೆ. ಹಾಗೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆಗಳನ್ನು ಬಳಸ್ಕೊಳ್ಳಿ. ಎರಡು ಅಥವಾ ಹೆಚ್ಚು ಬಣ್ಣ ಇದ್ದರೆ ಅದಕ್ಕೆ ಮಿಶ್ರ ಬಣ್ಣ ಅಂತ ಹೇಳ್ತಾರೆ. ಹಾಗೆ ಯಾವುದೇ ರೀತಿಯ ಅಂಥ ಮಿಶ್ರವಾದ ಬಣ್ಣ ಇರುವಂಥ ಬಣ್ಣಗಳನ್ನು ಅದು ತಿಂಗಳ ಪೂರ್ತಿ ಬಳಸ್ಕೊಬೋದು, ಸಂಖ್ಯೆಗಳನ್ನು ಬಳಸ್ಕೋಬೋದು. ಇನ್ನು ನಿಮಗೆ ಮಂಗಳನ ಅನುಗ್ರಹ ಅಲ್ಲಿ 6ನೇ ತಾರೀಕಿಂದ ಆರಂಭ ಆಗುತ್ತೆ, ಜೂನ್ 6ರಿಂದ. ಹಾಗಾಗಿ ನೀವು ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9 ಜೂನ್ 6ರ ಬಳಿಕ ನೀವು ಉಪಯೋಗಿಸ್ಕೋಬೋದು. ಇನ್ನು ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ನೀವು ಜೂನ್ 5ರಿಂದ 22ರ ಅವಧಿಯಲ್ಲಿ ನಿಮಗೆ ಇಲ್ಲಿ ಬುಧನ ಬೆಂಬಲ ಇರುತ್ತೆ. ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು 5ರಿಂದ 22ರ ಮಧ್ಯದಲ್ಲಿ ಬಳಸ್ಕೊಳ್ಳಿ. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಹಾಗೆ ಅಂಥ 15 ದಿನಗಳಲ್ಲಿ ಚಂದ್ರನ ಬೆಂಬಲ ಸಿಕ್ಕಿದೆ. ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ನೀವು ಬೆಂಬಲ 2 ಬಳಸ್ಕೋಬೋದಾಗಿದೆ.
ಇನ್ನು ನಿಮಗೆ ಗ್ರಹಗಳ ವೈರುಧ್ಯ ಅಂತ ಆಗಲೇ ಹೇಳಿದ್ದೇನೆ. ಸೂರ್ಯನ ಬೆಂಬಲ ಇರುವುದಿಲ್ಲ. ಕೆಲವೊಮ್ಮೆ ನಿಮಗೆ ರಾಹುವಿನ ವೈರುಧ್ಯ ಇರುತ್ತೆ. ಶನಿ ಮಹಾರಾಜರು ವಿರುದ್ಧವಾಗಿದ್ದರೆ ಗುರು ಬಲದ ಕೊರತೆ ಇದೆ. ಕೆಲವೊಂದು ಹಂತದಲ್ಲಿ ನಿಮಗೆ ಬುಧನೂ ಸಹ ವಿರುದ್ಧವಾಗಿರ್ತಾನೆ. ಅವೆಲ್ಲ ದೋಷ ನಿವಾರಣೆ ಮಾಡಬೇಕು. ಭಕ್ತಿ ಮಾರ್ಗವನ್ನು ಮಾಡಿ ಗಣೇಶ, ಸುಬ್ರಹ್ಮಣ್ಯ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡೋದು, ವಿಷ್ಣು ಅಥವಾ ನಾರಾಯಣನ ಭಕ್ತಿ, ಗುರು ದತ್ತಾತ್ರೇಯ ಅಥವಾ ಯಾವುದೇ ರೀತಿಯ ಗುರು ಸ್ವರೂಪವನ್ನು ಭಕ್ತಿ ಮಾಡೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠಣೆ ಮಾಡ್ಬೋದು. ಜೊತೆಗೆ ಶನಿವಾರದಂದು ಅಥವಾ ಇನ್ನಿತರ ಯಾವುದೇ ದಿನಗಳಂದು ದಾನ ಧರ್ಮಗಳನ್ನು ಮಾಡುವಂಥದ್ದು. ಇವೆಲ್ಲ ಒಂದು ಸಂಕ್ಷಿಪ್ತವಾದ ಮಾರ್ಗಗಳನ್ನು ಅನುಸರಿಸಿಕೊಂಡು ನಿಮಗೆ ಇರತಕ್ಕಂಥ ಗ್ರಹಗಳ ದೋಷವನ್ನು ನಿವಾರಿಸಿಕೊಳ್ಳಿ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಜೂನ್ ತಿಂಗಳು ಎಲ್ಲ ಮಿಥುನ ರಾಶಿಯವರಿಗೆ ಶುಭದಾಯಕವೋ ಸುಖದಾಯಕವೋ ಆಗಲಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.